ಫೈನಲ್ ಆಗಿ ಪೂರ ಗಾಡಿ ಲೋಡ್ ಆತ. ಇವೆರಡು ಚೀಲ ಆದ್ರೆ ಆಗೇ ಹೋತ. ಲಾಸ್ಟ್ನಾಗ ತೊಗೊಂಡ್ರಿ ಇವ್ನ ಎರಡು ಚೀಲ ಈಗ ಹಾಕಾತಾರ ಅವ್ರು. ಇವರಿಬ್ರು ಇಲ್ಲಿ ಮ್ಯಾಟ್ ಮಾಡಕತ್ತಾರ, ಗಾಡಿದು ಮ್ಯಾಟ್ ಕಟ್ ಮಾಡ್ಕೊಳತ್ತಾರ. ಯಾಕಂದ್ರೆ ಮಳೆಗಾಲ ಅಲ್ಲ, ಅದ್ರ ಸಂಬಂಧ ಮ್ಯಾಟ್ ರೆಡಿ ಮಾಡಕತ್ತಾರ. ಫೈನಲ್ ಆಗಿ ಗಾಡಿ ಖಾಲಿ ಮಾಡತ್ತಾರ. ಫೈನಲ್ ಆಗಿ ರಂಜಾನ್ ಗಾಡಿನೂ ಲೋಡ್ ಆತ. ಒಂದು ತಾಳಪಲ್ ಹಾಕತ್ತೆ ಈಗ. ಇನ್ನೊಂದು ಎರಡು ಹಗ್ಗ ಹಾಕಿದ್ರೆ ಆಗೇ ಹೋಗ್ತಿದ್ದು ಒಂದು. Welcome back to my channel. ಇವತ್ತು ಸೋಮವಾರ. ಈಗ ಮಧ್ಯಾಹ್ನ ಮ್ಯಾಗ ಎದ್ದು ಕಂಪ್ನಿಗೆ ಬಂದೇನಿ. ಇನ್ನೂ ಏನು ಲೋಡಿಂಗ್ ಚಾಲೂ ಆಗಿದ್ದಿಲ್ಲ. ಒಂದು ಗಾಡಿ ಎರಡು ಗಾಡಿ ಖಾಲಿ ಮಾಡಿದ್ರೆ ಆಮ್ಯಾಗ ಗಣಿ ಸಾಬರ್ ಗಾಡಿ ಮತ್ತೆ ಒಳ್ಳೆ ಬಿಜಾಪುರಕ್ಕೆ ಲೋಡ್ ಮಾಡ್ರ. ಇನ್ನೊಂದು ಗಾಡಿ ಡ್ಯಾಮೇಜ್ ತುಂಬಾಕತ್ತಾರ. ಗಣಿ ಸಾಬರ್ ಗಾಡಿ ಬಿಜಾಪುರಕ್ಕೆ ತುಂಬೈತಿ ಒಂದ ಪಾಯಿಂಟ್. ಅದು ಮೊಡ್ಕ ತುಂಬಾಕತ್ತಾರ ಅಲ್ಲಿ. ಯಾಕಂದ್ರೆ ಅವು ಡ್ಯಾಮೇಜ್ ಪೀಸ್ ಎಲ್ಲ ಕಡೆ ತಂದಿದ್ದಿರ್ತಾವಲ್ಲ, ಅವ್ನು ತುಂಬಾಕತ್ತಾರ. ಇನ್ನೂ ಏನು ಲೋಡಿಂಗ್ ಇಲ್ಲ. ಇದು ಒಂದು ಗಾಡಿ ಬಂದೈತಿ ನಮಗೆ ಬಂದು. ಇದೊಂದು ಇಂಟ್ರ ಐತಿ, ಹೊಳ್ಳಿ ಮುತ್ತಿ ಅದಾನ. ಇನ್ನೊಂದು ರಂಜಾನನ ಗಾಡಿ ಐತಿ. ಟೋಟಲ್ ಇನ್ನೂ ಮೂರು ಗಾಡಿ ಅದಾವ ನಮ್ಮ ಮುಂದೆ. ನಮ್ದು ನಾಲ್ಕನೇ ಗಾಡಿ ಐತಿ ಈಗ. ಇವ್ರ ಹಗ್ಗ ತಡ್ಪಲ್ ಹಾಕೀವಿ, ಇನ್ನೂ ಸ್ವಲ್ಪ ಹಗ್ಗ ಹಾಕತ್ತಾರ ಈಗ. ಗಣಿ ಸಾಬರ್ದಂದ ಗಾಡಿ ಲೋಡ್ ಆಗಿತ್ತ. ನೆಕ್ಸ್ಟ್ ಇರ್ಪಕ್ಷನ ಬಂದ, ಅವ ಧಾರವಾಡ ತುಂಬ್ಯಾನ. ಈಗ ನೆಕ್ಸ್ಟ್ ಮುತ್ಯ ಲೋಡಿಂಗ್ ಹಚ್ಚಾತನ. ಎಲ್ಲಿಪ್ಪ ಅಂದ್ರೆ ಸಾಗರ ಪ್ಲಸ್ ಹಾವೇರಿ ಅಂತ ಒಂದು ಗಾಡಿ ಲೋಡ್ ಆಗಿ ಬಂತ. ಇವ ಧಾರವಾಡಕ್ಕೆ ಹೋಗ್ಕಾನ, ಕಂಪ್ನಿ ಗಾಡಿ ಇದೆ. ನಮ್ಮ ನಜೀರ್ ಸೈಡ್ ಹಚ್ಚಾತನ. ಈಗ ನೆಕ್ಸ್ಟ್ ನಮ್ಮ ಮುತ್ಯ ಹಚ್ಚಾತನ ಗಾಡಿ. ಇವಂದು ಹಾವೇರಿ ಪ್ಲಸ್ ಸಾಗರ. ಇವ ಲೋಡ್ ಹಚ್ಚಕತ್ತಾನ. ನೋಡ್ಬೇಕು ಇನ್ನು ನಮ್ಮ ಗಾಡಿ ಮುಂದೆ ಒಂದು ಇಂಟ್ರಾ, ಇದೊಂದು ಎರಡು, ಅಲ್ಲೊಂದು ಎರಡು ಗಾಡಿ, ಇನ್ನೂ ನಾಲ್ಕು ಗಾಡಿ ಅದಾವೆ. ನಾಲ್ಕು ಗಾಡಿ ಆಮ್ಯಾಗ ಐತಿ ನಮ್ಮ ಪಾಳೆ, ಐದನೇ ಪಾಳೆ ಐತಿ ಇನ್ನು. ಇದು ಒಂದು ಗಾಡಿ ಪೂರ ಡ್ಯಾಮೇಜ್ ತುಂಬ್ಯಾರ ಇದನ್ನ. ಇದು ಡ್ಯಾಮೇಜ್ ತುಂಬೈತಿ. ನಮ್ಮ ಮುತ್ತೆ ಅಲ್ಲಿ ಗಾಡಿ ಹಚ್ಚತಾನ. ನೆಕ್ಸ್ಟ್ ಈಗ ಮಾಮೂಲು ಗಾಡಿನೂ ಲೋಡ್ ಆತ. ಒಂದು ಶಿವಮೊಗ್ಗ ಆಗೈತಿ, ಇನ್ನೊಂದು ಗಾಡಿ ಹಚ್ಚಾರ, ಅದು ಒಂದು ಚಡಚಣ ಅಂತ ನೆಕ್ಸ್ಟ್ ಗಾಡಿ. ಇದೇ ಗಾಡಿ ಅದು ಮಾಮೂಂದು ಶಿವಮೊಗ್ಗಕ್ಕೆ ಲೋಡ್ ಆಗೈತಿ ಒಂದ ಪಾಯಿಂಟ್. ಇನ್ನೊಂದು ಗಾಡಿ ನೆಕ್ಸ್ಟ್ ಹಚ್ಚಾರಲ್ಲಿ, ಇದಕ್ಕೆ ಹಗ್ಗ ತಾಡ್ಪಲ್ ಹಾಕಾತೀವಿ. ನಮ್ಮ ಗಾಡಿ ಎಷ್ಟನೇ ಪಾಳೆಪ್ಪ ಅಂದ್ರೆ ಈಗ ಮೂರನೇ ಪಾಳೆ ಉಳ್ದೈತಿ. ನೆಕ್ಸ್ಟ್ ಈಗ ಇರ್ಪಾನ್ ಅನ್ನೋರ್ ಗಾಡಿ ಹಚ್ಚಾರ ಲೋಡಿಂಗ್. ಇವ್ರದ್ದು ಚಡಚಣ ಅಂತ. ಆ ಕಡೆ ಟಾಟಾ ಏಸ್ ಹಚ್ಚಿದ್ರ ಅದು ಗೋಕುಲ್ ರೋಡ್ ಲೋಡ್ ಆಗೈತಿ. ಇದು ಗನಿ ಸಾಬರ್ದು ಬಿಜಾಪುರ. ಈ ಗಾಡಿ ಎಲ್ಲಿಪ್ಪ ಅಂದ್ರೆ ಶಿವಮೊಗ್ಗ ಆಗೈತಿ. ಆ ಗಾಡಿ ಲೋಡ್ ಮಾಡತ್ತಾರ ಚಡ್ಚನಿಗೆ ಈಗ. ಇದು ಗಾಡಿ ಡ್ಯಾಮೇಜ್ ತುಂಬಿದ್ದು ಪೂರ. ನಮ್ಮ ಮುತ್ತೆ ಅಂಗಡಿಗೆ ತಡ್ಪಲ್ ಹಾಕತ್ತೀವಿ. ಇವ ಹಾವೇರಿ ಪ್ಲಸ್ ಸಾಗರ ತುಂಬ್ಯಾನ. ಇದೊಂದು ಗಾಡಿ ತಡ್ಪಲ್ ಹಾಕ್ಬೇಕು. ಈ ಗಾಡಿ ತಡ್ಪಲ್ ಹಾಕಿದ್ದು ಆಗೈತಿ ಈಗ ಪೂರ.
ಫೈನಲ್ ಆಗಿ ಇವತ್ತು ಬರೇ ಎಷ್ಟಪ್ಪ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು ಗಾಡಿ ಲೋಡ್ ಆದ್ವು ಇವತ್ತು. ಇವತ್ತು ಬರೀ ಐದು ಗಾಡಿ ಲೋಡ್ ಆದ್ವು. ಮತ್ತೇನು ಲೋಡಿಂಗ್ ಇಲ್ಲ ಅಂತಂದ್ರೆ ಅದಕ್ಕೆ ಈಗ ಮನೆಗೆ ಹೋಗೋಣ. Welcome back to my channel. ಇವತ್ತು ಮತ್ತೆ ಬೆಳಿಗ್ಗೆ ಎದ್ದು ಕಂಪ್ನಿಗೆ ಬಂದಿದ್ವಿ. ಈಗ ಲೋಡಿಂಗ್ ಬಂದೈತಿ, ಅದಕ್ಕೆ ಡ್ರೆಸ್ ಕೇಳ್ದೆ, ಡ್ರೆಸ್ ಹಾಕೊಂಡು ನಿಂತೇನಿ. ಎಲ್ಲಿಗಪ್ಪ ಅಂದ್ರೆ ಗುಲ್ಬರ್ಗ, ಬಿಜಾಪುರ, ಸಿಂದಗಿ ಅಂತ ಹೇಳ್ಯಾರ. ಅದಕ್ಕೆ ಲೋಡಿಂಗ್ ಪಾಯಿಂಟಿಗೆ ಗಾಡಿ ಹಚ್ಚೀನಿ ಈಗ. ಹಾಗೆ ಲೋಡಿಂಗ್ ಪಾಯಿಂಟಿಗೆ ಗಾಡಿ ಹಚ್ಚೀವಿ. ಮಟ್ರಲ್ ತೆಗಿಯತ್ತಾರ ಇವರಿಬ್ರು. ಇಲ್ಲಿ ಮ್ಯಾಟ್ ಮಾಡಕತ್ತಾರ, ಗಾಡಿದು ಮ್ಯಾಟ್ ಕಟ್ ಮಾಡ್ಕೊಳತ್ತಾರ. ಯಾಕಂದ್ರೆ ಮಳೆಗಾಲ ಎಲ್ಲ, ಅದ್ರ ಸಂಬಂಧ ಮ್ಯಾಟ್ ರೆಡಿ ಮಾಡಕತ್ತಾರ. ಲೋಡಿಂಗ್ ಚಾಲೂ ಮಾಡ್ಯಾರ, ಈಗ ಲೋಡ್ ಮಾಡಕತ್ತಾರ ನಮ್ಮ ಗಾಡಿ. ಫೈನಲ್ ಆಗಿ ಪೂರಾ ಗಾಡಿ ಲೋಡ್ ಆತ. ಗಾಡಿ ಲೋಡಾಗಿ ಹಗ್ಗ ತಡ್ಪಲದು ಹಾಕಿ ನಿಂದ್ರಿಸಿ ನೋಡ್ರಿ ಇಲ್ಲಿ. ಪೂರಾ ಹಗ್ಗ ತಡ್ಪಲದು ಹಾಕೀನಿ, ಯಾಕಂದ್ರೆ ಇದ್ರಾಗ ಮೆಟ್ರಸ್ ಅದಾವು ಮೂರು ಪಾಯಿಂಟ್ ಎಲ್ಲ ಮತ್ತು ಅದಕ್ಕೆ ಲೋಡ್ ಗೀಡ್ ಎಲ್ಲ ಆಗೈತಿ. ಪೂರಾ ಹಗ್ಗ ತಡ್ಪಲು ಹಾಕಿ ನಿಂದ್ರಿಸೀನಿ. ಇನ್ನೂ ಬಿಲ್ ಬರ್ಬೇಕು. ಈಗ ನಮ್ಮ ಮುತ್ಯ ಈಗ ಬಂದ. ನಿನ್ನೆ ತುಂಬಿದ ಗಾಡಿ. ಹಾಲೇ ಲೇ ಲೇ ಡ್ಯಾನ್ಸ್ ಮಾಡತೈತಿ ಬುಡ್ಡ. ರಂಜಾನು ಹಚ್ಚಾನ, ಅವ ಮುದೋಳಕ್ ಹಚ್ಚಾನ. ಇದೊಂದು ಗಾಡಿ ಮತ್ತೆ ಖಾಲಿ ಮಾಡಕ್ಕೆ ಬಂದಿತ್ತು. ಇದೊಂದು ಗಾಡಿ ಖಾಲಿ ಮಾಡಿ ರಂಜಾನ ಗಾಡಿ ಲೋಡ್ ಮಾಡಕತ್ತಾರ ಈಗ ಅವ್ರು. ಇದ ಮುದೋಳ್ಕ ಪೂರ ಬರೀ ಮ್ಯಾಟ್ರಸ್ ಅದಾವ. ಫೈನಲ್ ಆಗಿ ರಂಜಾನ ಗಾಡಿನೂ ಲೋಡ್ ಆತ. ಒಂದು ತಾಳಪಲ ಹಾಕತ್ತೆ ಈಗ. ಇನ್ನೊಂದು ಎರಡು ಹಗ್ಗ ಹಾಕಿದ್ರೆ ಹಾಗೆ ಹೋಗ್ತಿದ್ದು ಒಂದು. ಫೈನಲ್ ಆಗಿ ಬಿಲ್ ಗಿಲ್ ಅದು ಎಲ್ಲ ಬಂತ ಇವತ್ತಿಗೆ. ನಿನ್ನೆ ಸೋಮವಾರ ಬಂದಿದ್ದೆ, ಯಾಕಂದ್ರೆ ನಿನ್ನೆ ಅವ ಲೋಡ್ ಮಾಡುವು ಅರ್ಜೆಂಟ್ ಇದ್ವು. ಅದ್ರ ಸಂಬಂಧ ನಾ ಲೋಡ್ ಮಾಡಕ್ಕೆ ಹೋಗಿಲ್ಲ. ಇವತ್ತು ಲೋಡ್ ಮಾಡೇನಿ ಗಾಡಿ ನಮ್ದು. ಬಿಜಾಪುರ, ಸಿಂದಗಿ ಪ್ಲಸ್ ಗುಲ್ಬರ್ಗ ಮೂರು ಪಾಯಿಂಟ್ ಲೋಡ್ ಮಾಡೇನಿ. ಈಗ ಒಂದೇಕ ಡೈರೆಕ್ಟ್ ಗುಲ್ಬರ್ಗಕ್ಕೆ ಹೋಗ್ಬೇಕು. ಬಿಲ್ ಗಿಲ್ ಅದು ಎಲ್ಲ ಬಂದೈತಿ. ಈಗ ತೊಗೊಂಡ ಡೀಸೆಲ್ ಪಂಪಿಗೆ ಹೋಗಿ ಡೀಸೆಲ್ ಹಾಕ್ಸ್ಕೋಬೇಕು. ಡೀಸೆಲ್ ಹಾಕಿಸಿ ಈಗ ಬಿಡೋದಾದ್ರೆ ಈಗ ಬಿಡ್ಬೇಕು. ಮನೆಗೆ ಹೋಗ್ಬೇಕು ಮೊದ್ಲು. ಮನೆಗೆ ಹೋಗಿ ನೋಡಿ, ನೀರಿನ ಬಾಟ್ಲಿ ಅವು ಎಲ್ಲ ಖಾಲಿ ಆಗ್ಯಾವು, ಅವೆಲ್ಲ ತುಂಬ್ಕೊಂಡು ಹೋಗ್ಬೇಕು. ಫೈನಲ್ ಆಗಿ ಡೀಸೆಲ್ ಪಂಪಿಗೆ ಬಂದು ಡೀಸೆಲ್ ಫುಲ್ ಮಾಡಿಸಿದ್ದಾತ. ಎಷ್ಟು ಹಿಡ್ದಪ್ಪ ಡೀಸೆಲ್ ಅಂದ್ರೆ 2,500 ರೂಪಾಯಿ ಹಿಡಿತೆ. ಯಾಕಂದ್ರೆ ಮೊದ್ಲ ಮೂರು ಪಾಯಿಂಟ್ ಇದ್ದು ನಮ್ಮ ಗಾಡ್ಯಾಗ. ಅದಕ್ಕೆ ಭಾರತ್ ಪೆಟ್ರೋಲ್ ಪಂಪ್ ಒಳಗೆ ಡೀಸೆಲ್ ಹಾಕ್ಸಿದ್ದೆ. ಡೀಸೆಲ್ ಹಾಕ್ಸ್ಕೊಂಡು ಈಗ ಸೀದಾ ಹೊಂಟೇನಿ ಮನೆ ಕಡೆ. ಡೀಸೆಲ್ ಹಾಕ್ಸ್ಕೊಂಡು ಹೊಂಟೇನಿ. ಮತ್ತು ಮೊನ್ನೆ ಹಂಗೆ ರಂಜಾನ್ ಸಿಕ್ಕ. ಈಗ ಮತ್ತೆ ಹೋಗೋಣ ನಾವು ಸೀದಾ ಮನೆ ಕಡೆ. ಮನೆ ಕಡೆ ಹೋಗಿ ಒಂದು ಎರಡು ಬಾಟ್ಲಿ ಅದಾವ ನೀರಿನ, ಅವು ಖಾಲಿ ಅದಾವ. ತುಂಬ್ಕೊಂಡ ಸೀದಾ ಬಿಡುದಾದ್ರ ಬಿಟ್ರಾತ. 7 ಗಂಟೆಗೆ ಬಿಟ್ರು 2-3 ಗಂಟೆ ಮಟ್ಟ ನೈಟ್ ಹೋಗಿ ಹೋಗತ್ತೆ. ಸುಮ್ಮ ಹೋದ್ರಾತ, ಮನಿಗೆ ಹೋಗುದು ಮತ್ತೆ ಮನಿಗೆ ಹೋಗಿ ಹೋದ್ರಾತ. ಫೈನಲ್ ಆಗಿ ಮನೆ ಕಡೆ ಬಂದಿದ್ದು ಆತ, ನೀರಿನ ಬಾಟ್ಲಿ ತುಂಬ್ಕೊಂಡಿದ್ದು ಆತ. ಇಲ್ಲಿಂದ ಸೀದಾ ಈಗ ಗಾಡಿ ಗಿಡಿ ಎಲ್ಲ ಒರೆಸ್ಕೊಂದಿನಿ. ಒರೆಸ್ಕೊಂಡ ಟೈಮ್ ಕರೆಕ್ಟ್ ಈಗ 6:25 ಆಗೈತಿ. ಅದಕ್ಕೆ ಗಾಡಿ ಅದು ಎಲ್ಲ ಒರೆಸ್ಕೊಂದಿನಿ. ಒರೆಸ್ಕೊಂಡ ಪೂಜೆ ಮಾಡಿ ಊದಿನ ಕಡ್ಡಿನೂ ಹಚ್ಕೊಂಡಿನಿ. ಹೋಗುನಿ ಇಲ್ಲಿಂದ ಸೀದಾ. ಈಗ ಮೊದ್ಲ ಗಾಡಿ ಚಾಲೂ ಮಾಡೋಣ ಬರ್ರಿ. ಈಗ ಗಾಡಿ ಅಂತೂ ಚಲೋ ಆತ. ಇಲ್ಲಿಂದ ನಮ್ಮ ಜರ್ನಿ ಚಾಲೂ ಮಾಡೋಣ ಈಗ. ನಮ್ಮ ಮನೆ ಕಡೆಯಿಂದ ಬಿಟ್ಟವ ಸೀದಾ ಈಗ ರಿಂಗ್ ರೋಡಿಗೆ ಬಂದೇನಿ. ಇದೇ ರಿಂಗ್ ರೋಡ್ ನೋಡ್ರಿ, ಇಲ್ಲಿ ಗಾಡಿ ಅದು ಹೊಂಟಾವಲ್ಲ, ಇದೇ ರಿಂಗ್ ರೋಡ್. ಇಲ್ಲೇ ರಿಂಗ್ ರೋಡ್ ಹತ್ತಿ ಹೋಗ್ಬೇಕು ನಾನು. ಹಿಂಗೆ ರೈಟ್ ತೊಗೊಂಡು ಸೀದಾ ಈ ಕಡೆ ಹೋಗಿ ಆ ಕಾರ್ ಒಳದತ್ತಲ್ರಿ, ಆ ಕಾರ್ ಕಡೆ ಒಳಸ್ಕೊಂಡು ಹೋಗ್ಬೇಕು ಈಗ ನಾವು. ಇದ ರಿಂಗ್ ರೋಡ್ ಇದೆ. ಯಾಕಂದ್ರೆ ಬರೀ ನೈಟ್ ಟೈಮ್ ಅಷ್ಟೇ ತೋರ್ಸೀನಿ ನಾನಿದೆ, ಡೇ ಟೈಮ್ ನೋಡ್ರಿ. ಈಗ ಟೈಮ್ ಅಂದರು ಈಗ ಸಾಯಂಕಾಲ ಆಗೈತಿ, 6:30. ಫೈನಲ್ ಆಗಿ ಹುಬ್ಳಿಯಿಂದ ಬಿಟ್ಟವ. ಟೈಮ್ ಈಗ 9:50 ಆತ. ಎಲ್ಲಿ ಮಟ ಬಂದೇನಪ್ಪ ಅಂದ್ರೆ ಕೋಲಾರ ರೀಚ್ ಆಗೇನಿ. ನಾಷ್ಟಾ ಬಂದೇನಿ ಈಗ. ಎಷ್ಟು ನಾಷ್ಟಾ ಬಂದ್ರೆ ಒಂದು 150 ಕಿಲೋಮೀಟ್ರ್ ಬಂದೇನಿ ನಾನೀಗ. ಇಲ್ಲೇ ಒಂದು ಹೋಟೆಲ್ ಐತಿ, ನೋಡುನು, ಚಲೋ ಇದ್ರೆ ಇಲ್ಲೇ ಊಟ ಮಾಡಿದ್ರಾತ. ಇಲ್ಲೇ ಕೋಲಾರದಾಗ ನಿಂತ ಊಟ ಮಾಡಿದೆ. ಈಗ ಊಟ ಮಾಡಿ ಸೀದಾ ಇಲ್ಲಿಂದ ಹೋಗುಣ. ಇಲ್ಲಿಂದ ಇನ್ನೂ 180 ಕಿಲೋಮೀಟ್ರ್ ಐತಿ ನಮಗೆ. ಬರ್ರಿ, ಹೋಗುಣ ಇಲ್ಲಿಂದ ಸೀದಾ. ಟೈಮ್ ಈಗ ಕರೆಕ್ಟಾಗಿ 10:50 ಆತು. ಮಳೆ ಸ್ಟಾರ್ಟ್ ಆಗೈತಿ ಈಗ. ಎಲ್ಲಿದೆಪ್ಪ ಅಂದ್ರೆ ಬಸವನ ಬಾಗೇವಾಡಿ ಸಮೀಪ ಅದೀನಿ. ಇಲ್ಲಿಂದ ಇನ್ನೂ 12 ಕಿಲೋಮೀಟ್ರ್ ಐತಿ ಬಸವನ ಬಾಗೇವಾಡಿ. ಈಗ ಮಳೆ ಚಲೋ ಆಗೈತೆ ನೋಡ್ರಿ ಇಲ್ಲಿ. ಅಲ್ಲಿಂದ ಊಟ ಮಾಡಿ ಸೀದಾ ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಇದು ಸಿಂದಗಿ ಟೋಲ್ ಇದೆ, ಇಲ್ಲಿ ಮಠ ಬಂದೇನ ಈಗ. ಫೈನಲ್ ಆಗಿ ಕೋಲಾರದಾಗ ಊಟ ಮಾಡಿ ನಾಷ್ಟಾಪ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಈಗ ಸೀದಾ ಗುಲ್ಬರ್ಗ ರೀಚ್ ಆಗೀನಿ. ಇಲ್ಲಿಂದ್ರ ನಾವು ಖಾಲಿ ಮಾಡೋ ಪಾಯಿಂಟ್ 5 ಕಿಲೋಮೀಟ್ರ್ ಐತಿ ಬರೀ. ಇದು ಏನ್ರಪ್ಪ ಅಂದ್ರೆ ಇದ ಬ್ರಿಡ್ಜ್ ಇದೆ. ಈ ಬ್ರಿಡ್ಜ್ ಹತ್ತಿ ಇಳ್ದ ಲೆಫ್ಟ್ ಹೊಡಿಬೇಕು, ಲೆಫ್ಟ್ ಹೊಡೆದು ಹೋಗ್ಬೇಕು. ಇಲ್ಲಿಂದ ಗುಲ್ಬರ್ಗ ಸಿಟಿ ಸ್ಟಾರ್ಟ್ ಈಗ. ಫೈನಲ್ ಆಗಿ ನಾನು ಗುಲ್ಬರ್ಗ ರೀಚ್ ಆದೆ. ಗುಲ್ಬರ್ಗ ರೀಚ್ ಆಗಿ ಅನ್ಲೋಡ್ ಮಾಡೋ ಪಾಯಿಂಟಿಗೆ ಬಂದೇನಿ. ಅನ್ಲೋಡ್ ಮಾಡಿ ಪಾಯಿಂಟಿಗೆ ಬಂದು ಗಾಡಿ ಇಲ್ಲಿ ಗೇಟ್ಗೆ ಹಚ್ಚೀನಿ. ಯಾಕಂದ್ರೆ ಇದು ಗೇಟ್ ಬೆಳಿಗ್ಗೆ 6 ಗಂಟೆಗೆ ಓಪನ್ ಆಕೈತಿ. 6 ಗಂಟೆಗೆ ಓಪನ್ ಆಗೋ ಮಟಾನು ಈಗ ಗಾಡ್ಯಾಗ ಇಲ್ಲೇ ಮಕ್ಕೊಂದ್ರಾತ. ಬರ್ರಿ, ಈಗ ಸೀದಾ ಗಾಡಿ ಬಂದ್ ಮಾಡೋಣ. ಗಾಡಿ ಬಂದ್ ಮಾಡಿ ಗಾಡಿ ಒಳಗೆ ಮಕ್ಕೊಂದ್ರ ಆತ ಈಗ.
Back to my channel. ನಿನ್ನೆ ರಾತ್ರಿನ 2:30ಗೆ ಬಂದು ಗುಲ್ಬರ್ಗ ಬಂದು ರೀಚ್ ಆಗೇನಿ. ಅಲ್ಲೇ ಹೊರಗೆ ನಿಂತಿದ್ದೆ, ಮುಕ್ಕೊಂಡಿದ್ದೆ ಅಲ್ಲೇ ಹೊರಗೆ ನಿಂತೆ. ಆದ್ರೆ ಬೆಳಿಗ್ಗೆ 7 ಗಂಟೆಗೆ ಎದ್ದು ಡೋರ್ ಓಪನ್ ಮಾಡಿದ್ರೆ, ಅದಕ್ಕೆ ಗಾಡಿ ಇಲ್ಲಿ ಒಳಗೆ ಹಾಕಿ ಇಲ್ಲಿ ಮುಕ್ಕೊಂಡಿದ್ದೆ. ಈಗ ಟೈಮ್ ಎಷ್ಟಪ್ಪ ಅಂದ್ರೆ 9 ಗಂಟೆ ಆತು, 9:30 ಆತು. ಈಗ ಎದ್ದು ರೆಡಿಯಾಗಿ ನಾಷ್ಟ ಮಾಡಕ್ಕೆ ಹೊಂಟೆ ನಾನೀಗ. ನಾಷ್ಟ ಮಾಡಕ್ಕೆ ಭಾಳ ದೂರ ಹೋಗ್ಬೇಕು ಇಲ್ಲಿಂದ. ಇಲ್ಲಿಂದ 1 ಕಿಲೋಮೀಟ್ರ್ ಆಗ್ಬೋದು ಅದ. ಅಲ್ಲಿ ಮಟ್ಟ ಹೋಗಿ ನಾಷ್ಟ ಮಾಡಿ ಬರ್ಬೇಕು. ಯಾಕಂದ್ರೆ ಇಲ್ಲಿ ಏನು ಅಂಗಡಿನೇ ಇಲ್ಲ. ಇದ ರೋಡ್ ಡೆಡ್ ಎಂಡಿಗೆ ಹೋಗಿ ಅಲ್ಲಿ ರೈಟ್ ಹೋದ್ರೆ ಸೀದಾ ಸಿಟಿ ಒಳಗೆ ಹೋಗ್ತೈತಿ, ಲೆಫ್ಟ್ ಒಳಗೆ ಹೋದ್ರೆ ಸೀದಾ ಹುಮ್ನಾಬಾದದು ಅಲ್ಲಿ ಹೋಗ್ತೈತಿ. ಅಲ್ಲಿ ಮಟ್ಟ ಹೋಗ್ಬೇಕು. ಯಾಕಂದ್ರೆ ಇಲ್ಲಿ ಏನು ಇಲ್ಲೇ ಇಲ್ಲ, ಬರೀ ಗುಡಾನದು ಅಷ್ಟೇ ಅದಾವು. ಅದ್ರ ಸಂಬಂಧ ನಾಷ್ಟ ಮಾಡಕ್ಕೆ ಅಲ್ಲಿ ಮಟ್ಟ ಹೋಗ್ಬೇಕೀಗ. ಅಲ್ಲಿಂದ ನಾಷ್ಟ ಮಾಡಕ್ಕೆ ಸೀದಾ ಈಗ ಈ ಹೋಟೆಲಿಗೆ ಬಂದೀನಿ. ಯಾವ್ದಂದ್ರೆ ಅನ್ನ ಇಡ್ಲಿ ಅಂತ ಐತಿ ನೋಡ್ರಿ, ಅದ ಹೋಟೆಲಿಗೆ ಹೋಗುನೀಗ. ಅಲ್ಲಿ ಹೋಗಿ ನಾಷ್ಟ ಮಾಡಿ ಬಂದ್ರ ಆತ. ಫೈನಲ್ ಆಗಿ ಹೋಟೆಲ್ ಒಳಗೆ ಬಂದೆ ನಾನೀಗ. ಇವತ್ತಿನ ನಾಷ್ಟ ನಮ್ದು ಪಲಾವ್ ತೊಗೊಂಡನಿ. ಮೊದ್ಲು ಪಲಾವ್ ತಿನ್ನೋನು, ಆಮ್ಯಾಗ ಏನು ಚಲೋ ಆಗತ್ತೆ ಮತ್ತೆ ಅದನ್ನು ತೊಗೊಂಡ್ರಾತ. ಫೈನಲ್ ಆಗಿ ನಾಷ್ಟ ಮಾಡಿದೆ ಇದು ಅನ್ನ ಇಡ್ಲಿ ಒಳಗೆ. ಯಾಕೆ ಹೋಟೆಲ್ ಅದ, ಅದ್ರ ಹೆಸರು ಅನ್ನ ಇಡ್ಲಿ ಅಂತೇಳಿ. ನಾಷ್ಟ ಮಾಡಿ ಸೀದಾ ಈಗ ಗಾಡಿ ಕಡೆ ಹೋಗೋಣ. ಅಲ್ಲಿಂದ ನಾಷ್ಟ ಮಾಡಿ ಸೀದಾ ಈಗ ನಮ್ಮ ಗಾಡಿ ಕಡೆ ಬಂದೀನಿ ನೋಡ್ರಿ. ಅಲ್ಲೇ ಐತಿ ನಮ್ಮ ಗಾಡಿ. ಆದ್ರೆ ಹಗ್ಗ ತಾಡ್ಪಾಲ್ ಉಚ್ಚಬೇಕಿತ್ತು. ಅವ್ರಿಗೆ ಕೇಳುನು ಎಲ್ಲಿ ಖಾಲಿ ಮಾಡ್ತಾರಂತಂತ ಹೇಳಿ. ರಾತ್ರಿ ಎಲ್ಲ ಫುಲ್ ಮಳೆ ಆಗೈತಿ ಇಲ್ಲಿ ನೋಡ್ರಿ. ಇಲ್ಲಿ ನಮೂನಿ ಗಲೀಜ್ ಐತಿ. ಹಗ್ಗ ತಾಡ್ಪಾಲ್ ಅದ ಹೆಂಗೆ ಉಚ್ಚುದು ಅಂತ ಅದನ್ನು ಯೋಚನೆ ಮಾಡಾಕತ್ತೀನಿ ನಾನೀಗ. ಅವ್ರಿಗೆ ಕೇಳುನು, ಯಾಕಂದ್ರೆ ಅಲ್ಲಿ ಗುಡಾನ ಐತಿ ಅವ್ರದ್ದು ಆ ಕಡೆ. ಅಲ್ಲಿ ಖಾಲಿ ಮಾಡ್ತಾರೋ ಏನು ಇಲ್ಲಿ ಖಾಲಿ ಮಾಡ್ತಾರೋ ಅದಕ್ಕೆ ಕೇಳ್ಬೇಕು ಅವ್ರಿಗೆ. ಫೈನಲ್ ಆಗಿ ನಮ್ಮ ಗಾಡಿ ಅಲ್ಲಿ ಇದೇನಿ. ಅಲ್ಲಿ ಅದು ಹಗ್ಗ ತಾಡ್ಪಲದು ಎಲ್ಲ ಉಚ್ಚೇನಿಗೆ. ಅದೊಂದು ತಾಡ್ಪಲ್ ತೆಗಿಬೇಕು, ಯಾಕಂದ್ರೆ ಮಳೆ ಮಾಡಿದ ಸಂಬಂಧ ತಾಡ್ಪಲ್ ಬಿಟ್ಟೇನಿ. ಇವರು ಇಲ್ಲಿ ಬಂದಾರ. ಇವರು ರಾಜುಬಾಯಿ ಅವ್ರ ಮಗ ಇವರು. ಅವರ ಖಾಲಿ ಮಾಡ್ಬೇಕೀಗ. ಈಗ ಓಪನ್ ಆಗೈತಿ. ಟೈಮ್ 11:15 ಆಗೈತಿ ಈಗ ಇಲ್ಲಿ. ಅವರು ಫೋನ್ಯಾಗ ಮಾತಾಡತ್ತಾರ ಅವ್ರ ಅಪ್ಪಾರು ಕೂಡ. ಫೈನಲ್ ಆಗಿ ಗಾಡಿ ತೊಗೊಂಡು ಆ ಕಡೆ ಗುಡ ಅನ್ಕೊಂಟೀವಿ. ಇವರ ಬಂದಾರ. ಇದು ಇವತ್ತು ಓಪನಿಂಗ್ ಐತಿ. ಫೈನಲ್ ಆಗಿ ಗಾಡಿ ಖಾಲಿ ಮಾಡಿದಾರ. ಫೈನಲ್ ಆಗಿ 12 ಗಂಟೆ ಆತು. ಗುಲ್ಬರ್ಗ ಒಂದು ಪಾಯಿಂಟ್ ಖಾಲಿ ಆತು ನಮ್ದು. ಇನ್ನೊಂದು ಪಾಯಿಂಟ್ ಎಲ್ಲಿಪ್ಪ ಅಂದ್ರೆ ಸಿಂದಗಿ ಐತಿ. ಸಿಂದಗಿ ಖಾಲಿ ಮಾಡಿ ಮತ್ತೆ ಬಿಜಾಪುರಕ್ಕೆ ಹೋಗ್ಬೇಕು. ಬರ್ರಿ ಈಗ ಸೀದಾ ಹೋಗುಣ ಇಲ್ಲಿಂದ. ಗಾಡಿದ ಹಗ್ಗ ತಾಡ್ಪಲದು ಎಲ್ಲ ಇಲ್ಲೇ ಉಚ್ಚಿದ್ದೆಲ್ಲ, ಅದಕ್ಕೆ ಹಗ್ಗ ತಾಡ್ಪಲದು ಎಲ್ಲ ಇಲ್ಲೇ ಇಟ್ಟೀನಿ. ಇವನ್ನ ಹಾಕ್ಕೊಂಡು ಸೀದಾ ಇಲ್ಲಿಂದ ಬಿಡುನೀಗ. ಇಲ್ಲದ ನೋಡ್ರಿ ಹಗ್ಗ ತಾಡ್ಪಲದು. ಗುಲ್ಬರ್ಗ ಖಾಲಿ ಮಾಡಿ ಸೀದಾ ಈಗ ನಾನು ಗಾನ್ಗಾಪುರಕ್ಕೆ ರೀಚ್ ಆದೆ. ಈಗ ಗಾನ್ಗಾಪುರ ಒಳಗದೀನಿ. ಇಲ್ಲೇ ಮುಂದೋಗಿ ಲೆಫ್ಟ್ ಹೊಡಿಬೇಕು ಕಮಾನ್ದಾಗ.
ಇಲ್ಲೇ ಲೆಫ್ಟ್ ಹೊಡಿಬೇಕೀಗ. ಲೆಫ್ಟ್ ಹೊಡೆದ ಇಲ್ಲಿಂದ ಸೀದಾ ಜೇಟರ್ಗಿ, ಜೇಟರ್ಗಿಯಿಂದ ಸಿಂದಗಿ ಹೋಗ್ಬೇಕು. ಇಲ್ಲೇ ನೋಡ್ರಿ, ಗಾಣಗಾಪುರ ಬ್ರಿಡ್ಜ್ ಮುನುಗೋ ಸ್ಟೇಜಿಗೆ ಐತಿ. ನೀರು ನೋಡ್ರಿ ಇಲ್ಲಿ ಯಾವ ನಮ್ನಿ ಬಂದೈತಿ, ಪೂರಾ ನದಿದಿದೆ. ಭಾಳ ಏನು ಗ್ಯಾಪ್ ಇಲ್ಲ ಇದು, ಬರೀ 1 ಫೂಟ್ ಅಷ್ಟೇ ಇರ್ಬೋದು ಗ್ಯಾಪ್ ನದಿಗೆ ಈ ಬ್ರಿಡ್ಜಿಗೆ ಅಂದ್ರೆ. ನೋಡ್ರಿ ಇಲ್ಲಿ ಯಾವ ನಮ್ನಿ ನೀರು ಹೊಂಟೈತಿ ಇಲ್ಲಿ. ಬರೋರು ನೆಕ್ಸ್ಟ್ ಟೈಮ್ ಯಾರ ಈ ಕಡೆ ಬರೋರು ಇದ್ರು ಕೇಳ್ಕೊಂಡ್ ಬರ್ಬೇಕು. ನೋಡ್ರಿ ಇಲ್ಲಿ ಪೂರ ಮುನುಗು ಸ್ಟೇಜಿಗೆ ಐತಿ. ಪೂರ 1 ಫೂಟ ಗ್ಯಾಪ್ ಇರ್ಬೇಕು ಅಷ್ಟೇ, ಬರೀ ಎಲ್ಲ ಪೂರ ತುಂಬಿದ್ದೈತಿ ಇದು. ಯಾರ ನೆಕ್ಸ್ಟ್ ಟೈಮ್ ನಮ್ಮ ಕಂಪ್ನಿಯಾರಾಗಲಿ ಯಾರಾಗಲಿ ಗುಲ್ಬರ್ಗ ಬರ್ಬೇಕಾರೆ ಕೇಳ್ಕೊಂಬರ್ಬೇಕು. ನಮಗೆ ಇನ್ನೂ ಸಿಂದಗಿ 30 ಕಿಲೋಮೀಟ್ರ್ ಐತಿ. ಮಳೆ ನೋಡಿದ್ರೆ ಜಬಾಷ್ ಬರಾಕತೈತಿ ಈಗ. ನೋಡ್ರಿ ಇಲ್ಲಿ ಯಾವ ನಮೂನಿ ಐತಿ ಮಳೆ. ಪೂರಾ ತಾಡ್ಪಲ್ ಹಾಕಿ ಎಲ್ಲ ಪ್ಯಾಕ್ ಮಾಡಿದೆ ಅವನ್ನ ಹಿಂದೆ ಪ್ಯಾಕ್ ಮಾಡ್ಕೊಂಡು ಹೊಂಟೇನ ಈಗ. ನೋಡ್ರಿ ಮಳೆ ಹಿಂದೆ ಎಷ್ಟೈತಿ, ಆದ್ರೆ ಇಲ್ಲಿಂದ್ರ ಇನ್ನೂ 13 ಕಿಲೋಮೀಟ್ರ್ ಐತಿ ಬರೀ ಸಿಂದಗಿ. ಒಂದು ಹನಿ ಮಳಿ ಇಲ್ಲ ಈ ಕಡೆ ಎಲ್ಲ, ಪೂರ ರೋಡ್ ಚೊಕ್ಕ ಒಣದೈತಿ. ಹಿಂದೆ ನೋಡಿದ್ರೆ ಯಾವ ನಮೂನಿ ಮಳಿ ಆತ. ಪೂರ ಎಲ್ಲ ಅರ್ಬಿ ಎಲ್ಲ ತುರುಸ್ಕೊಂಡ್ಬಿಟ್ಟೈತಿ. ನಾನೀಗ ಏನು ಮಾಡಕ್ ಬರಂಗಿಲ್ಲ, ತಾಡ್ಪಲ್ ಹಾಕ್ಬೇಕಿತ್ತು ಅರ್ಜೆಂಟ್. ಅದಕ್ಕೆ ತಾಡ್ಪಲ್ ಹಾಕೀನಿ, ತಾಡ್ಪಲ್ ಹಾಕಿ ಹೊಂಟೇನಿ ಈಗ. ಫೈನಲ್ ಆಗಿ ಸಿಂದಗಿ ರೀಚ್ ಆದ ಈಗ. ಇಲ್ಲೇ ರೈಟ್ ಹೊಡಿಬೇಕು. ರೈಟ್ ಹೊಡೆದ ಸೀದಾ ವಿವೇಕಾನಂದ ಸರ್ಕಲ್ ಅಂತ ಹೇಳ್ಯಾರ ಅವ್ರು, ಅಲ್ಲಿ ಹೋಗ್ಬೇಕು. ಇದು ಒಂದು ಅಂಗಡಿ ಖಾಲಿ ಆತ. ಇಲ್ಲಿ ಐತಿ ನೋಡ್ರಿ ಶಿವ ಎಲೆಕ್ಟ್ರಾನಿಕ್. ಇಲ್ಲಿ ಬಂದ ಖಾಲಿ ಮಾಡಿದೆ ಈಗ. ಇಲ್ಲಿ ಒಳಗೆ ಇಟ್ಕೋದ ಐಟಮ್ ಎಲ್ಲ ಇಳ್ಸೀನಿ ಈಗ. ಇಲ್ಲಿಂದ ಸೀದಾ ಈಗ ನೆಕ್ಸ್ಟ್ ಪಾಯಿಂಟ್ ಬಿಜಾಪುರ. ಇದು ಪೂರಾ ಓಣಿ ಒಳಗೆ ಐತಿ ಅಂಗಡಿ, ಅದಕ್ಕೆ ವಿಡಿಯೋ ಮಾಡಕ್ಕೆ ಹೋಗಿಲ್ಲ ಈಗ, ಯಾಕಂದ್ರೆ ಗಾಡಿ ಭಾಳ ಅಡ್ಡಾಡ್ತಾವ ಇಲ್ಲಿ. ಒಂದು ಮದ್ವಿನೂ ಒಂದು ಐತಿ ಹಿಂದೆ, ಪೆಂಡಲ್ ಹಾಕ್ಯಾರ. ಅದಕ್ಕೆ ಈಗ ಸುಮ್ಮ ಮೊದ್ಲು ಇಲ್ಲಿಂದ ಹೊರಗೆ ಹೋಗೋಣ. ಸಿಂದಗಿ ಒಳಗೆ ಮೇನ್ ಸರ್ಕಲ್ ಇದೆ, ಬಸವೇಶ್ವರ ಸರ್ಕಲ್, ಅಲ್ಲಿದ್ದೀನಿ. ಇಲ್ಲಿಂದ ಹಿಂಗೆ ಸೀದಾ ಯೂಟರ್ನ್ ಮಾಡ್ಕೊಂಡು ಹೋಗ್ಬೇಕೀಗ. ಮಾಡ್ಕೊಂಡು ಸೀದಾ ಇಲ್ಲಿಂದ ಹೋಗ್ಬಿಟ್ರೆ ಈಗ ನಮ್ಗೆ ಮೇನ್ ಹೈವೇ ಸಿಗತೈತಿ, ಬಿಜಾಪುರ ಮತ್ತು ಗುಲ್ಬರ್ಗ ಹೈವೇ. ಅಲ್ಲಿಂದ ಹೋಗ್ಬೇಕು. ಫೈನಲ್ ಆಗಿ ನಾನು ಸಿಂದಗಿ ಸಿಟಿ ಒಳಗೆ ಬಿಟ್ಟು ಸೀದಾ ಹೈವೇಗೆ ಬಂದೆ ಈಗ. ಇಲ್ಲಿಂದ ಸೀದಾ ಹಿಂಗೆ ರೈಟ್ ಹೊಡೆದು ಬಿಟ್ರೆ ಬಿಜಾಪುರ. ಇಲ್ಲಿಂದ 60 ಕಿಲೋಮೀಟ್ರ್ ಐತಿ. ಬರ್ರಿ ಈಗ ಹೋಗೋಣ ಬಿಜಾಪುರಕ್ಕೆ. ಸಿಂದಗಿ ಒಳಗೂ ಊಟ ಮಾಡಕ್ ಹೋಗ್ಲಿಲ್ಲ, ಯಾಕಂದ್ರ ಹೊಟ್ಟೆನ ಹಸ್ತಿಲ್ಲ ಇವತ್ತು. ಎದಕ್ಕಂದ್ರೆ ಬೆಳಿಗ್ಗೆ ಲೇಟಾಗಿ ನಾಷ್ಟ ಮಾಡೀನಿ, 10, 10:30 ಆಗಿರ್ಬೇಕು ನಾಷ್ಟ ಮಾಡಿದಾಗ. ಅದಕ್ಕೆ ಹೋಗ್ತಾನೆ ಅಂತ ತಿಳಿದೆ 9:30ಗೆ, ಆದ್ರೆ ಒಂದು ಸ್ವಲ್ಪ ಲೇಟಾಗಿ ಹೋಗಿ ನಾಷ್ಟ ಮಾಡಿ ಬಂದೆ ನಾನು. ಅದಕ್ಕೆ ಇನ್ನೂ ಮಟ್ಟ ಹೊಟ್ಟೆ ಹಸ್ತಿಲ್ಲ. ನೋಡೋಣ, ಬಿಜಾಪುರ ಮಟ್ಟ ಹೋಗೋಣ, ಅಲ್ಲಿ ಹೋಗಿ ಊಟ ಮಾಡೋದಾದ್ರೆ ಊಟ ಮಾಡೋಣ, ಇಲ್ಲಿಕಂದ್ರೆ ಏನಾರು ನಾಷ್ಟ ಮಾಡಿ ಸೀದಾ ಅಲ್ಲಿಂದ ಹುಬ್ಳಿಗೆ ಹೋದ್ರಾತ. ಬರ್ರಿ ಹೋಗೋಣ, ಇಲ್ಲಿಂದ 60 ಕಿಲೋಮೀಟ್ರ್ ಐತಿ ಬಿಜಾಪುರ. ಫೈನಲ್ ಆಗಿ ಬಿಜಾಪುರ ರೀಚ್ ಆದೆ ಈಗ. ಹಿಂಗೆ ಸಿಟಿ ಒಳಗೆ ಹೋಗ್ಬೇಕು, ಹೋಗಿ APMC ಕಡೆ ಐತಿ ಇದೊಂದು ಪಾಯಿಂಟ್ ಖಾಲಿ ಮಾಡೋದು, ಅಲ್ಲೇ ಹೋಗಿ ಖಾಲಿ ಮಾಡ್ಬೇಕು. ಬರ್ರಿ ಹೋಗೋಣ ಸಿಟಿ ಒಳಗೆ ಸೀದಾ.
ಇಲ್ಲಿ ಐತಿ ನೋಡ್ರಿ ಗೋಲ್ ಗುಮ್ಮಟ. ಗೋಲ್ ಗುಮ್ಮಟ ರೋಡ್ನ್ಯಾಗ ಅದೇನ ನಾ ಈಗ. ಸಿಟಿ ಒಳಗೆ ಹೋಗ್ಬೇಕು ಹಿಂಗೆ ಸೀದಾ ಸೀದಾ ಹೋಗಿ ಅಲ್ಲಿ ಕನಕದಾಸ್ ಮೂರ್ತಿ ಬರ್ತೈತಿ, ಅಲ್ಲಿಂದ ರೈಟ್ ಹೊಡಿಬೇಕು, ರೈಟ್ ಹೊಡೆದು ಹೋಗ್ಬೇಕು. ಗೋಲ್ ಗುಮ್ಮಟ ಮುಂದದ ನೋಡ್ರಿ ಈಗ, ಅಲ್ಲೈತಿ ನೋಡ್ರಿ ಗೋಲ್ ಗುಮ್ಮಟ ಮುಂದಿನ ರೋಡ್ ಇದೆ. ಫೈನಲ್ ಆಗಿ ನಾನು ಬಿಜಾಪುರ ಒಳಗೆ ಖಾಲಿ ಮಾಡೋ ಅಂಗಡಿ ಕಡೆ ಬಂದೀನಿ. ಇದ ನೋಡ್ರಿ ಮೆಹುಲ್ ಎಂಟರ್ಪ್ರೈಸಸ್, ಮೆಹುಲ್ ಫರ್ನಿಚರ್. ಇಲ್ಲೇ ಖಾಲಿ ಮಾಡ್ಬೇಕೀಗ. ಎರಡ ಪೀಸ್ ಅದ ಬರೀ, ನೋಡೋಣ ಖಾಲಿ ಮಾಡೋಣ ಇಲ್ಲಿ. ಅಲ್ಲಿ ಬರೀ ಎರಡ ಪೀಸ್ ಗಾದಿ ಇದ್ವು, ಅವನು ಖಾಲಿ ಮಾಡಿ ಸೀದಾ ಈಗ APMC ಒಳಗೆ ಬಂದೀನಿ. ಯಾಕಂದ್ರೆ ನಾನು ಒಬ್ರಿಗೆ ಬೆಳಗ್ಗೆ ಫೋನ್ ಮಾಡಿದ್ದೆ, ನಿಮ್ಮೇನ ಇವತ್ತು ಮಾರ್ಕೆಟ್ ಅಲ್ಲ, ಅದ್ರ ಸಂಬಂಧ ಕೇಳಿದ್ದೆ ಅವ್ರಿಗೆ. ಅವ್ರು ಒಂದೇಕ ಇಲ್ಲಂದ್ರೆ ಇನ್ನೂ ಒಂದು ಬಿಜಾಪುರ 10-15 ಕಿಲೋಮೀಟ್ರ್ ಐತೆ ಅಂದಾಗ ಮತ್ತೆ ಒಳ್ಳೆ ಫೋನ್ ಹಚ್ಚಿದ್ರೆ, ಹಚ್ಚಿ ನೋಡೋಣ ಬರ್ರಿ ಇಲ್ಲಿ ಮಾರ್ಕೆಟಿಗೆ ಅಂದಾರ. ಅದಕ್ಕೆ ಈಗ APMC ಒಳಗೆ ಬಂದೀನಿ. ಇದು APMC market ಇದು ಪೂರ. ಹೋಗುನಿಗಲ್ಲಿ ಲಿಂಬೆಹಣ್ಣಿನ ಮಾರ್ಕೆಟ್ ಕಡೆ ಹೋಗಿ ನೋಡೋಣ. ಅವ್ರು ಬರ್ರಿ ಅಂತಂದು ಅಂದಾರ, ನೋಡ್ಬೇಕು. ಇದ್ರನ ಬಾ ಅಂತ ಹೇಳ್ತಾರ ಅವ್ರು, ಇಲ್ಲಿಕಂದ್ರೆ ಇಲ್ಲ ಅಂತ ಹೇಳ್ಬಿಡ್ತಾರ. ಅದಕ್ಕೆ ನೋಡೋಣ, ಎಷ್ಟು ಹಾಕಾವ ಅಷ್ಟು ಹಾಕೊಂಡು ಹೋಗೋಣ್ರಿ ಅಂತ ಅಂದಾರ. ಆಯ್ತು ತೋರಿ ಅಂತೇಳಿ ಬಂದೇನಿ. ಫೈನಲ್ ಆಗಿ ಮಾರ್ಕೆಟ್ ಒಳಗೆ ಬಂದೆ ಈಗ. APMC ಒಳಗೆ ಮಾರ್ಕೆಟ್ ಏನ ಅಷ್ಟೇನು ರಶ್ ಇಲ್ಲ ಇವತ್ತು, ಒಂದು ಸ್ವಲ್ಪ ಸ್ಲೋನ ಐತಿ. ನೋಡೋಣ ಈಗ. ಪಾರ್ಟಿಗೆ ಫೋನ್ ಹಚ್ಚೋನು, ಅವ್ರು ಎಲ್ಲಿ ಅದಾರ, ಅವ್ರಿಗೆ ಹೋಗಿ ಅಲ್ಲಿ ಭೇಟಿ ಆದ್ರತ್ತ. ಗಾಡಿ ಮೊದ್ಲು ಒಂದು ಕಡೆ ಸೈಡ್ ಹಚ್ಬೇಕೀಗ. ಟೈಮ್ ಈಗ 4:30 ಆಗೈತಿ. ಈಗ ಊಟ ಮಾಡತ್ತೀನಿ. ರೈಸ್ ಬಜ್ಜಿ ತೊಗೊಂಡೇನಿ ಇಲ್ಲಿ APMC ಒಳಗೆ. ಮಾರ್ಕೆಟ್ ಅಂತೂ ಐತಿ. ಹೋಗಿ ಪಾರ್ಟಿಗೆ ಭೇಟಿಯಾಗಿ ಬಂದೆ. ಪಾರ್ಟಿ ತಡ್ರಿ ಒಂದು 10-15 ನಿಮಿಷ ಅಂತ ಹೇಳ್ಯಾರ. ಚೀಲ ರೆಡಿ ಮಾಡಾಕತ್ತಾರ ಅವ್ರು. ಇಲ್ಲಿ ಗಾಡಿ ಅದು ಲೋಡಿಂಗ್ ಮಾಡಾಕತ್ತಾರ. ಇಲ್ಲಿ ನಾವು ನಮ್ಮ ಗಾಡಿನ ಹಚ್ಚೇನಿ, ಇಲ್ಲಿ ಲೋಡಿಂಗ್ ಹಾಕವ. ಅಲ್ಲೇ ರೆಡಿ ಮಾಡಿಟ್ರಲ್ಲ ಚೀಲ ಅವ ಹೌದು, ಅವನ್ನ ಹೇರ್ಕೋಬೇಕು ಇಲ್ಲಿಂದ. ಹಾಗೆ ನಮ್ಮ ಗಾಡಿನೂ ಲೋಡಿಂಗ್ ಮಾಡಾಕತ್ತಾರ. ಆ ಕಡೆ ಹಚ್ಚಿದ ಗಾಡಿ ತೆಗೆದು ಈ ಕಡೆ ಹಚ್ಚಂದ್ರೆ ಈ ಕಡೆ ಹಚ್ಚಿ ಲೋಡಿಂಗ್ ಚಾಲೂ ಮಾಡ್ಯಾರ. ಈಗ ಲೋಡ್ ಮಾಡಾಕತ್ತಾರ. 32 ಚೀಲ ಅದಾವಂತ ಬರೀ. ಆಗಲೇ ಅರ್ಧ ಗಾಡಿ ಲೋಡ್ ಆತ, ಇನ್ನೊಂದು ಸ್ವಲ್ಪ ಅದಾವ ಬರೀ. ಅಲ್ಲೆಲ್ಲ ಅಲ್ಲಿ ಕೊಡತ್ತಾರ ನೋಡ್ರಿ. ಅಲ್ಲಿಂದ ತೊಗೊಂಡು ಇಲ್ಲಿ ಬಂದು ಸೀದಾ ನಮ್ಮ ಗಾಡಿ ಒಳಗೆ ಲೋಡ್ ಮಾಡತ್ತಾರ ಅವ್ರು ಅನ್ನಾರ. ಮಾರ್ಕೆಟ್ ಅಂತೂ ಮುಗ್ದಂಗಾತ ಪೂರ, ಏನಿಲ್ಲ. ಸವಾಲಂತೂ ಇಲ್ಲಿದೆ ಅಂದ್ರೆ ಮುಗ್ದೈತಿ. ಫೈನಲ್ ಆಗಿ ಪೂರ ಗಾಡಿ ಲೋಡ್ ಆತ. ಇವೆರಡು ಚೀಲ ಆದ್ರೆ ಆಗೇ ಹೋತ. ಲಾಸ್ಟ್ನಾಗ ತೊಗೊಂಡ್ರಿ ಇವ್ನ ಎರಡು ಚೀಲ ಈಗ ಹಾಕಾತಾರ ಅವ್ರು.
ಫೈನಲ್ ಆಗಿ ಪೂರಾ ಗಾಡಿ ಲೋಡ್ ಆತ. ಹಗ್ಗ ತಾಡ್ಪಲದು ಎಲ್ಲ ಹಾಕೀನಿ. ಹೋಗೋಣ ಇಲ್ಲಿಂದ ಸೀದಾ ಈಗ ಹುಬ್ಳಿಗೆ. ಪಾರ್ಟಿನೂ ಅದಾರ ನಮ್ಮ ಜೋಡಿ, ಅವರು ಬರ್ತಾರೆ ಈಗ. ಹಾಗೆ ಅಲ್ಲಿಂದ ಲೋಡ್ ಮಾಡ್ಕೊಂಡು ಸೀದಾ ಈಗ ಬಾಗಲಕೋಟೆಗೆ ಬಂದೀವಿ. ಬಾಗಲಕೋಟೆ ನವನಗರ ಕ್ರಾಸ್ ಐತಲ್ಲ, ಅಲ್ಲೇ ನಿಂತೇವಿ. ಅಲ್ಲೇ ಯಾಕಂದ್ರೆ ಇಲ್ಲೇ ಉಡುಪಿ ಹೋಟೆಲ್ ಐತಿ, ಇಲ್ಲೇ ಚಾ ಕುಡ್ದು ಹೋಗೋಣ ಅಂತ ಅಂದಾರ ಅವ್ರು. ಇಲ್ಲೇ ಗಾಡಿ ಹಚ್ಚೇನಿ ಈಗ ಇಲ್ಲೇ ಮುಂದೆ, ಇಲ್ಲೇ ಚಾ ಕುಡ್ದು ಹೋದ್ರಾತ್ ಈಗ. ಅಲ್ಲಿಂದ ಬಿಟ್ಟಾರ ಸೀದಾ ಈಗ ನರಗುಂದಕ್ಕೆ ಬಂದೀವಿ. ನರಗುಂದಾಗ ಅದೀನಿ ಕರೆಕ್ಟ್. ಇಲ್ಲಿಂದ ಚಾ ಕುಡಿದು ಬಿಟ್ಟಾರ ಈಗ. ಫೈನಲ್ ಆಗಿ ಹುಬ್ಳಿಗೆ ರೀಚ್ ಆದೆ. ಇಲ್ಲಿಂದ 3 ಕಿಲೋಮೀಟ್ರ್ ಐತಿ ಹುಬ್ಳಿ. ಬರ್ರಿ ಈಗ ಇಲ್ಲಿಂದ ಹೋಗೋಣ ನಾವು. ಫೈನಲ್ ಆಗಿ ಗಾಡಿ ತೊಗೊಂಡು ಅನ್ಲೋಡ್ ಮಾಡೋ ಪಾಯಿಂಟಿಗೆ ಬಂದೇವಿ. ಗಾಡಿ ಹಚ್ಬೇಕೀಗ, ಯಾಕಂದ್ರೆ ಅಲ್ಲೊಂದು ಮುಂದೆ ರಿಕ್ಷಾ ನಿಂತೈತೆ ನೋಡ್ರಿ ನಮ್ಮ ಗಾಡಿ ಮುಂದೆ. ಅದ್ರ ಚಾವಿ ಇಲ್ಲ, ಅದ್ರ ಚಾವಿ ತರಾಕ್ ಹೋಗ್ಯಾರ ಅವ್ರು. ಇಲ್ಲೇ ಗುಡಾನ್ ತೆಗಿತಾರ, ಗುಡಾನ್ ತೆಗೆದ್ರೆ ಇಲ್ಲೇ ಹಚ್ಬೇಕು ಗಾಡಿ ಈಗ. ಇಲ್ಲೇ ಮೇನ್ ಸಿಟಿ ಒಳಗೆ ಅದನಿ, ಅದ್ರ ಸಂಬಂಧ. ಫೈನಲ್ ಆಗಿ ಚಾವಿ ತೊಗೊಂಬಂದ್ರ, ಚಾವಿ ತೊಗೊಂಬಂದು ಗುಡಾನ್ ತೆಗದಾರ. ಅದೊಂದು ಎಕ್ಸೆಲ್ ತೆಗದ್ರ ಆಗೇ ಈಗ. ನಾವಿಲ್ಲೇ ಗಾಡಿ ಹಚ್ಬೇಕೀಗ. ಫೈನಲ್ ಆಗಿ ಪೂರಾ ಗಾಡಿ ಖಾಲಿ ಮಾಡಿದ್ರೆ ಎಲ್ಲ ಮಟ್ರಲ್ಲಿ ಇಲ್ಲಿ ಒಳಗೆ ಇಸ್ಕೊಂಡ್ರ, ಇಲ್ಲೇ ಬಾಡಿಗೆ ಇಸ್ಕೊಂಡು ಹೋಗೋನಿಗ ನಾವು. ಫೈನಲ್ ಆಗಿ ಗಾಡಿನೂ ಖಾಲಿ ಆತ. ನಮ್ದೇನು ಬಾಡಿಗೆ ಕೊಡೋದಿತ್ತು ಅದು ಬಾಡಿಗೆನೂ ಕೊಟ್ರವ್ರ. ಬರ್ರಿ ಈಗ ಇಲ್ಲಿಂದ ಸೀದಾ ಹೋಗೋಣ ಮನಿಗೆ. ಇಲ್ಲಿಂದ ಭಾಳ ದೂರ ಇಲ್ಲ ಮನೆ, ಒಂದು ಕಿಲೋಮೀಟ್ರ್ ಅದು ಆಗ್ಬೋದು ಬರೀ ಅಷ್ಟೇ. ಬರ್ರಿ ಹೋಗೋಣ. ಸಂಜೆ ಆಗೈತಿ, ಅದಕ್ಕೆ ವಿಡಿಯೋ ಮಾಡಕ್ಕೆ ಹೋಗಿಲ್ಲ. ಈಗ ಮೇನ್ ರೋಡಿಗೆ ಅನ್ನಕ್ಕೆ ಇದು ಮೇನ್ ರೋಡ, ಆದ್ರೆ ಇಲ್ಲೆಲ್ಲ ರೋಡ್ ಕೆಬ್ರ್ಯಾರ. ಸೀದಾ ಹಿಂಗೆ ಹೋಗ್ಬೇಕು ನಾವೀಗ. ಹೋಗಿ ಬಂಕಾಪುರ ಚೌಕ, ಬಂಕಾಪುರ ಚೌಕಿಂದ ರೈಟ್ ಹೊಡೆದ್ಬೇಕು, ರೈಟ್ ಹೊಡೆದು ಹೋಗ್ಬೇಕು ನಮ್ಮೂರಿಗೆ ಹೋಗ್ಬೇಕಂದ್ರೆ. ಬರ್ರಿ ಈಗ ಹೋಗೋಣ ಮೇನ್ ರೋಡಿಗೆ. ಟೈಮ್ 11:30 ಆತೀಗ. ಖಾಲಿ ಗೀಲಿ ಮಾಡಿ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಬಂಕಾಪುರ ಚೌಕಿಂದ ನಮ್ಮೂರು ಕ್ರಾಸ್ ಮಠ ಬಂದೀನಿ ಈಗ ನಾನು. ಇದು ನಮ್ಮೂರು ಕ್ರಾಸ್, ಬಿಡ್ನಾಳ ಕ್ರಾಸ್. ಇಲ್ಲೇ ಲೆಫ್ಟ್ ಹೊಡೆದು ಹೋಗ್ಬೇಕು ನಾವು ಒಳಗೆ ಸೀದಾ. ಬರ್ರಿ ಈಗ ಮನೆಗೆ ಹೋಗೋಣ. ಮನೆಗೆ ಹೋಗಕ್ಕೆ ಮೊದ್ಲು ಹೋಗಿ ತಾಡ್ಪಲ್ ಅದು ಎಲ್ಲ ಒಳಗಿಡ್ಬೇಕು. ರಂಜಾನ ರಜ್ಜಿನ ತಾಡ್ಪಲ್ ಒಳಗಿಟ್ಟೇನಿ, ಇನ್ನೊಂದು ನಮ್ದೊಂದು ಐತಿ, ಅದೊಂದು ತಾಡ್ಪಲ್ ಒಳಗಿಡ್ಬೇಕು ಈಗ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್. ಮತ್ತೆ ನಾಳೆ ವ್ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.